ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ವಿನುತಾ. ಇವತ್ತು ಬೇಸಿಗೆ ಸ್ಟಾರ್ಟ್ ಆಗಿದೆ. ಇವಾಗ ಬೇಸಿಗೆನಲ್ಲಿ ಆದಷ್ಟು ಹಪ್ಪಳ, ಸಂಡಿಗೆ ಈ ಥರದ್ನೆಲ್ಲ ಸಾಮಗ್ರಿಗಳು ಮಾಡ್ಕೋತಾ ಇರ್ತೀರ. ಅದ್ರ ಜೊತೆಗೆ ಬಿಸಿಲು ಚೆನ್ನಾಗಿರುತ್ತೆ ಈ ಟೈಮಲ್ಲಿ ಸಾಂಬಾರ್ ಪುಡಿ ಎಲ್ಲ ಮಾಡ್ಕೊಳ್ಳೋದು. ಸೊ ಈಗ ನಾನು ಬೇಳೆ ಸಾಂಬಾರ್ ಪುಡಿ ಹೇಗೆ ಮಾಡ್ಕೋತೀವಿ ಅನ್ನೋದನ್ನ ನಾನು ತೋರಿಸ್ತೀನಿ. ನಾವು ಹೇಗೆ ಮಾಡ್ತೀವಿ, ಎಷ್ಟು ಯಾವ್ಯಾವ ಸಾಮಗ್ರಿನ ಯಾವ ಹದದಲ್ಲಿ ಹಾಕ್ತೀವಿ ಅನ್ನೋದನ್ನ ನಿಮಗೆ ಹೇಳ್ತಾ ಇದ್ದೀನಿ. ನಾವು ಮೊದಲನೇದಾಗಿ ಒಂದು Kg ಧನಿಯಾ ಬೀಜನ ತಗೊಂಡಿದ್ದೀವಿ, ಧನಿಯಾನ ತಗೊಂಡಿದ್ದೀವಿ. ಒಂದು Kg Guntur ಮೆಣಸಿನ್ಕಾಯಿನ ತಗೊಂಡಿದ್ದೀವಿ. ಕಾಲು Kg Byadgi ಮೆಣಸಿನ್ಕಾಯಿ ತಗೊಂಡಿದ್ದೀವಿ. ಕಾಲು Kg ಖಾರದ ಮೆಣಸಿನ್ಕಾಯಿನ ತಗೊಂಡಿದ್ದೀವಿ. ಇದಿಷ್ಟು ಸಾಮಗ್ರಿಗಳನ್ನ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸ್ಕೋಬೇಕು, ಗರ್ಗರಿ ಆಗೋ ರೀತಿ. ಆ ನಂತರದಲ್ಲಿ ಉಳಿದಂಥ ಸಾಮಗ್ರಿಗಳು ಏನೇನು ಬೇಕು ಅಂತ ನೋಡೋಣ.
ನೂರು ಗ್ರಾಮು ಅರ್ಶಿನದ ಕೊಂಬನ್ನು ತಗೊಂಡಿದ್ದೀವಿ. ಆಮೇಲೆ ಸ್ವಲ್ಪ ಕರಿಬೇವಿನ ಸೊಪ್ಪು, ಕಾಲು Kg ಕಡಲೆಕಾಳನ್ನ ತಗೊಂಡಿದ್ದೀವಿ. ಇನ್ನೂರು ಗ್ರಾಮ್ ಮೆಣಸನ್ನು ತಗೊಂಡಿದ್ದೀವಿ. ಕರಿ ಕಪ್ಪು ಮೆಣಸು ಅಂತೀವಲ್ಲ, ಕರಿಮೆಣಸು ಅದು. ತೊಗರಿಬೇಳೆ ಕಾಲು Kg ತಗೊಂಡಿದ್ದೀವಿ. ನೂರು ಗ್ರಾಮು ಸಾಸಿವೆ, ನೂರು ಗ್ರಾಮು ಮೆಂತ್ಯ,
ಕಾಲು Kg ಹೆಸರು ಕಾಳು, ಕಾಲು Kg ಉದ್ದಿನಬೇಳೆ, ನಾನ್ನೂರು ಗ್ರಾಮು ಜೀರಿಗೆ, ಅರ್ಧ Kg ಕುಸುಲಕ್ಕಿ. ಇದೆಲ್ಲ ಆದಮೇಲೆ ಎಲ್ಲವನ್ನು ಒಂದು ಹದವಾದ ರೀತಿಲಿ ಹುರ್ಕೋಬೇಕು ಎಲ್ಲ ಸಾಮಗ್ರಿಗಳನ್ನು. ನಾನಿವಾಗ ತೋರಿಸ್ತಾ ಇದ್ದೀನಿ. ಎಲ್ಲ ಸಾಮಗ್ರಿಗಳನ್ನು ನಾವು ಈ ರೀತಿ ಚೆನ್ನಾಗಿ ಹುರ್ಕೊಂಡ್ವಿ ಹದವಾಗಿ. ಈ ರೀತಿ ಎಲ್ಲ ಸಾಮಗ್ರಿಗಳನ್ನು ಹುರ್ಕೊಂಡ್ಮೇಲೆ ಎಲ್ಲವನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಎಲ್ಲವನ್ನು ಹದವಾಗಿ ಹುರ್ಕೊಂಡಿರೋದ್ರಿಂದ ತಣ್ಣಗಾದ ನಂತರ ಒಂದು ಪಾತ್ರೆಗೆ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಆದಷ್ಟು ಮೆಣಸಿನ್ಕಾಯಿ ತೊಟ್ಟ ಮೆಣಸಿನ್ಕಾಯಿ ಹುರಿದ ನಂತರ ಬೇರ್ಪಡಿಸಿ, ನಂತರದಲ್ಲಿ ಕೈಗೆ ಗ್ಲೌಸನ್ನು ಹಾಕ್ಕೊಂಡು ಬೇಕಾದರೆ ಮೆಣಸಿನ್ಕಾಯಿನ ಮುರ್ಕೊಳ್ಳಿ. ನೀವೇ ಮನೆಯಲ್ಲೇ ಮುರಿದು ಅದ್ರ ಜೊತೆಗೆ ಮಿಕ್ಸ್ ಮಾಡಿ. ಆವಾಗ ಹುಡಿ ಇನ್ನೂ ಚೆನ್ನಾಗಿ ಬರುತ್ತೆ. ಯಾಕಂದರೆ ಅಲ್ಲಿ ಮಿಲ್ನವ್ರು ಹೇಳ್ತಾರೆ ಮೆಣಸಿನ್ಕಾಯಿನ ಮನೆಯಲ್ಲೇ ಮುರ್ಕೊಂಡು ಬನ್ನಿ ಅಂತ. ನಾವು ಈ ರೀತಿ ಒಂದು ಡಬ್ಬಕ್ಕೆಲ್ಲ ಹಾಕ್ಕೊಂಡು ಹೊರಡುವಾಗ ಒಂದು ಕಾಲು Kg ತೊಗರಿ ಬೇಳೆನ ಜೊತೆಗೆ ತಗೊಂಡು ಹೋಗ್ತೀವಿ. ಯಾಕಂದರೆ ಹುಡಿ ಹಾಕಿದ ನಂತರ ಅಂದರೆ ಫುಲ್ ಕಂಪ್ಲೀಟ್ ಆದಮೇಲೆ ಹುಡಿ ಏನಾದರೂ ಮಿಲ್ನಲ್ಲಿ ಕಚ್ಕೊಂಡಿದ್ರೆ ಅದ್ರ ಜೊತೆಲಿ ಬರಲಿ ಅಂತ ಹುಡಿ ಬೀಸಿಸಿದ ಮೇಲೆ ಲಾಸ್ಟಿಗೆ ಹಾಕಿ ಅದನ್ನು ತೊಗೊತೀವಿ. ಅದು ನೆಕ್ಸ್ಟ್ ಮುಂದೆ ಬೇಳೆ ಸಾರು ಮಾಡಿದಾಗ ಅದು ಉಪಯೋಗ ಆಗುತ್ತೆ. ನೋಡಿ ಯಾವ ರೀತಿ ಆಗಿದೆ ಹುಡಿ ಅಂತ ನಮ್ಮ ಮನೇಲಿ. ಮಿಲ್ಲಿಂದ ತಂದಮೇಲೆ ಮತ್ತೆ ನಾವು ಅದನ್ನು ಹಾರಕ್ಕಿಟ್ಟು, ಅಂದರೆ ಬಿಸಿಯೇ ಇರುತ್ತೆ ಅದುವೇ ಹಾರಕ್ಕಿಟ್ಟು ನಂತರದಲ್ಲಿ ಜರಡಿ ಹಿಡಿದು ಒಂದು ಡಬ್ಬಕ್ಕೆ ತುಂಬಿಸಿಡ್ತೀವಿ, ಹಾಕಿಡ್ತೀವಿ. ನಾವು ಚಿಕ್ಕ ಡಬ್ಬದಲ್ಲಿ ಮನೆಗೆ ಬಳಸ್ಕೊಳ್ಳೋಷ್ಟು ಇಟ್ಕೊಂಡು ದೊಡ್ಡ ಡಬ್ಬದಲ್ಲಿ ಎತ್ತಿಡ್ತೀವಿ ಉಪ್ಪನ್ನು ಹಾಕಿ.
ಕೆಲವರು ಹಿಂಗನ್ನು ಕೂಡ ಉಡಿಗೆನೆ ಹಾಕ್ತಾರೆ ಬೀಸಿಸ್ಕೊಂಬರುವಾಗ, ಆದರೆ ನಾವು ಹಾಕಲಿಲ್ಲ. ಏಕೆಂದರೆ ನಾವು ಯಾಕಪ್ಪ ಹಾಕ್ಲಿಲ್ಲ ಅಂದರೆ ಉಡಿ ಜೊತೆಲಿ ಅದು ಸರಿಯಾಗಿ ಮಿಕ್ಸ್ ಆಗೋದಿಲ್ಲ, ಅಲ್ಲೇ ಮಿಲ್ಲಲ್ಲಿ ಕಚ್ಕೊಂಡ್ಬಿಡುತ್ತೆ ಅನ್ನೋ ಕಾರಣಕ್ಕೆ ನಾವು ಹಿಂಗನ್ನು ಹಾಕಲಿಲ್ಲ. ಯಾಕಂದರೆ ಸಾಂಬಾರು ಮಾಡುವಾಗ ಬಳಸ್ಕೊಳ್ಳೋಣ ನಾವು ಹಿಂಗನ್ನ ಅಂತ ನಾವು ಹಾಕಿಲ್ಲ. ಬೇಕಿದ್ರೆ ಹಿಂಗನ್ನು ಬಳಸೋರು ಬಳಸ್ಕೋಬಹುದು, ಸಾಂಬಾರು ಚೆನ್ನಾಗಿರುತ್ತೆ ಅನ್ನೋದಕ್ಕೆ. ಈ ರೀತಿ ನಾವು ಬೇಳೆ ಸಾಂಬಾರ್ ಪುಡಿನ ಮಾಡ್ತೀವಿ. ಯಾರ್ಯಾರಿಗೆ ಇಷ್ಟ ಆಯಿತು ಅವರೆಲ್ಲ ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ತಿಳಿಸಿ ಅಂತ ಕೇಳ್ತಾ ಧನ್ಯವಾದಗಳು. Thank you.